ನಮಸ್ಕಾರ, ನಾನು ನಿಮ್ಮ ಅರುಣ ರಶ್ಪತ್. ಸದ್ಯ ದರ್ಶನ್ ನಿನ್ನೆ ನೋಡೋಕ್ಕೆ ಒಂದು ಹುಡುಗಿ ಬಂದಿದ್ದರು. ಆ ಹುಡುಗಿನೇ ಈ ವಿಡಿಯೋದಲ್ಲಿ ಬರ್ತಿದ್ದು. ಸದ್ಯ ಆ ಹುಡುಗಿ ಯಾರು ಏನು ಅಂತ ಯಾರಿಗೂ ಕೂಡ ಗೊತ್ತಿಲ್ಲ. ಮಾಸ್ಕ್ ಹಾಕೊಂಡು ಏಕಾಏಕಿ ಜೈಲ್ ಹತ್ರ, ಪರಪ್ಪನಗ್ರಹಾರ ಜೈಲ್ ಹತ್ರ ಬರ್ತಾರೆ. ಬಂದಲ್ಲಿ ಪೊಲೀಸರು ಕೇಳ್ತಾರೆ. ಪೊಲೀಸರು ಕುಟುಂಬದವ್ರನ್ನ ಬಿಟ್ಟು ನಾವು ಯಾರನ್ನೂ ಬಿಡೋಂಗಿಲ್ಲ ಅಂತ ಅವ್ರು ಹೇಳ್ತಾರೆ. ಸರಿ ಅಂತ ಮತ್ತೆ ಅದನ್ನು ಕೇಳಿಸ್ಕೊಂಡು ವಾಪಸ್ ಬಂದು ಕಾರ್ ಹತ್ತಿ ಮತ್ತೊಂದು ಎರಡು ಮೂರು ಸರಿ ಕ್ಯಾಮ್ರಾಗಳನ್ನ ಬಗ್ ನೋಡಿ ಹೋಗ್ತಾರೆ. ಸದ್ಯ ಈ ಒಬ್ಬಳೇ ಬಂದಂತ ಈ ಹುಡುಗಿ ಯಾರು? ಹುಡುಗಿ ಅಂತ ನೋಡೋಕೆ ತುಂಬಾ ಚೆನ್ನಾಗಿದ್ದಾಳೆ. ಸದ್ಯ ಈಗ ಏನಾಗುತ್ತೆ ಅಂತಂದರೆ, ದರ್ಶನ್ ಕೇಸಲ್ಲಿ ಯಾರೇ ಹೆಣ್ಮಕ್ಳು ಒಬ್ಬೊಬ್ಬರೇ ಬಂದರೂ ಕೂಡ ದರ್ಶನ್ ಎಲ್ಲ ಅನುಮಾನ ದೃಷ್ಟಿ ನೋಡೋ ಸ್ಥಿತಿ ಆಗ್ಬಿಟ್ಟಿದೆ. ಇವಳು ಯಾರು, ಇವಳು ಯಾರು, ಇವಳು ಯಾರು ಅನ್ನೋ ಥರ ಯೋಚನೆ ಬಂದ್ಬಿಟ್ಟಿದೆ. ಅದರಿಂದ ಸದ್ಯ ಈ ಹುಡುಗಿ ಬಂದಾರಿಂದ ನಿನ್ನೆಯಿಂದ ಸಿಕ್ಕಾಪಟ್ಟೆ ನೀವು ನೋಡಿರ್ಬೋದು, ಸೋಷಿಯಲ್ ಮೀಡಿಯಾ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಈ ಹುಡುಗಿ ಯಾರು, ಈ ಹುಡುಗಿ ಯಾರು ಅಂತ ನನಗೂ ಕೂಡ ಕುತೂಹಲ ಇದೆ. ಹುಡುಗಿ ಯಾರು ಅಂತ ನನಗೂ ಕೂಡ ಗೊತ್ತಿಲ್ಲ. ನಿಮಗೇನಾದ್ರು ಗೊತ್ತಾದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ಗೆ ಹೋಗ್ಬಾರ್ದು, ಕಮೆಂಟ್ ಮಾಡ್ರಪ್ಪ. ಮತ್ತು ಬೇರೆ ಏನಾದ್ರು ಕಮೆಂಟ್ಗಳು ಮಾಡಿಬಿಡಿ, ಬೈಯೋದೆಲ್ಲ ಮಾಡೋಗ್ಬಿಡಿ. ಯಾಕೆಂದರೆ ಆ ಹುಡುಗಿ ಯಾರು ನನಗೂ ಕೂಡ ಗೊತ್ತಿಲ್ಲ. ನನಗೂ ಮಾಧ್ಯಮದವ್ರಿಗೆ ಎಷ್ಟು ಕ್ಯೂರಿಯಾಸಿಟಿ ಇದೆ, ನಿಮ್ಗಳಿಗೆ ಎಷ್ಟು ಕ್ಯೂರಿಯಾಸಿಟಿ, ನನಗೂ ಕೂಡ ಅಷ್ಟೇ ಕ್ಯೂರಿಯಾಸಿಟಿ ಇದೆ. ಬಟ್ ಈ ಹುಡುಗಿ ಏಕಾಏಕಿ ದರ್ಶನ್ಗೆ ಪರಪ್ಪನಗರ ಜೈಲಲ್ಲಿ ಕುಟುಂಬದವ್ರು ಬಿಟ್ಟು ಯಾರಿಗೂ ಕೂಡ ಬಿಡಲ್ಲ ಅಂತ ಗೊತ್ತಿದ್ರು ಕೂಡ ಅದು ಯಾವ ಇದ್ರ ಮೇಲೆ ಧೈರ್ಯದ ಮೇಲೆ ಬಂದರು, ಬಿಡ್ತಾರೆ ಅಂತ ಯಾವ ನಂಬಿಕೆ ಮೇಲೆ ಬಂದರು ನನಗೂ ಅರ್ಥ ಆಗ್ತಿಲ್ಲ. ಸದ್ಯ ಈ ಥರ ನಂಬಿಕೆಗಳ ಬಂದಾಗ ನಮಗೂ ಕೂಡ ಅನುಮಾನಗಳು ಜಾಸ್ತಿ ಬರುತ್ತೆ. ಅದರಿಂದ ನಿಮಗೆ ಅನಿಸ್ತಂತ ದಯವಿಟ್ಟು ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಧನ್ಯವಾದ.